ಗೃಹಪಾಕ ಶಾಲೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಅಂದರೆ ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ಹೊರಗಡೆ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಮಂದಾರ್ಮನಿ ಬೀಚ್ಗೆ ನಾವಿಲ್ಲಿ ಹೋಗ್ತಾ ಇದ್ದೀವಿ. ನಾವು ಮನೆ ಕೆಲಸ ಸ್ವಲ್ಪ ಮುಗಿಸ್ಕೊಂಡು ರೆಡಿಯಾಗಿ ಹೋಗೋ ಅಷ್ಟರಲ್ಲಿ, ನಾವು ಬಿಡೋ ಅಷ್ಟರಲ್ಲಿ ಒಂದು ಆಲ್ರೆಡಿ ಬೆಳಗ್ಗೆ ಒಂದು ಹತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಅದಕ್ಕೆ ನಾವು ಹೋಗಿ ಮುಟ್ಟೋದು ಕೂಡ ತುಂಬ ಲೇಟ್ ಆಗ್ತಾಯಿತ್ತು. ಇಲ್ಲಿಂದ ಒಂದು ನೂರ ಹತ್ತು ಕಿಲೋಮೀಟರ್ ಇದೆ. ನಾವಿರೋದು ಹಲ್ದಿಯಾದಲ್ಲಿ, ಅಂದರೆ ಕೋಲ್ಕತ್ತಾ ಸ್ಟೇಟು ಹಲ್ದಿಯಾ ಅಂತ ಒಂದು ಊರಲ್ಲಿ ಇರುವಂಥದ್ದು. ಇಲ್ಲಿಂದ ನಾವು ಮಿ ಮಧ್ಯೆ ರಸ್ತೆಯಲ್ಲಿ ಬೆಳಗ್ಗೆ ಸಿಕ್ಕಾಪಟ್ಟೆ ಚಳಿ ಅಂತ ಅನ್ನಿಸ್ತಾ ಇತ್ತು ನೋಡಿ. ಆಲ್ರೆಡಿ ಮಧ್ಯಾಹ್ನ ಅಂದ ತಕ್ಷಣ ಸ್ವಲ್ಪ ಸೆಕೆ ಸೆಕೆ ಅನ್ನಿಸ್ತಾ ಇತ್ತು. ಆದರೆ ಸ್ವಲ್ಪ ನೀರೆಲ್ಲ ಸ್ವಲ್ಪ ಕಡಿಮೆ ಕುಡಿಯೋದ್ರಿಂದ ರಸ್ತೆ ಮಧ್ಯೆಯಲ್ಲಿ ನೀ ಎಳನೀರು ಕುಡಿದ್ಬಿಟ್ರಾಯ್ತು ಅಂತ ಹೇಳಿ ಅಲ್ಲಿ ಒಂದು ಕಡೆ ಸ್ಟಾಪ್ ಮಾಡಿಕೊಂಡು ಎಳನೀರನ್ನ ಪಾಪುಗೂ ಕುಡಿಸ್ಕೊಂಡು ನಾನು ಕುಡಿಸ್ಕೊಳ್ತಾ ಇದ್ದು ಕುಟ್ಕೊಂಡು ಕುಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿತ್ತು ನೀರು. ನಾವೊಂದು ಎರಡು ದಿನ ಹೋಗ್ತಾ ಇದ್ದೀವಿ, ಅಂದರೆ ಶುಕ್ರವಾರ ಹೋಗಿಬಿಟ್ಟು ಶನಿವಾರ ವಾಪಸ್ ಬರ್ತಾ ಇದ್ದೀವಿ. ಇದು ಡಿಸೆಂಬರ್ ಲಾಸ್ಟ್, ಈ ವರ್ಷದ ಲಾಸ್ಟ್ ಎಂಜಾಯ್ಮೆಂಟ್ ಡೇ ಅಂತ ಅಂದ್ಕೊಬೋದು ನಾವು. ನೋಡಿ, ನಾವು ಹೋಗ್ತಾ ಹೋಗ್ತಾನೆ ಆಲ್ರೆಡಿ ನಮ್ಮದು ನಾವೊಂದು ಮೂರು ನಾಲ್ಕು ಗಂಟೆ ಟೈಮ್ ಆಗಿ ಹೋಗ್ಬಿಡ್ತಿತ್ತು. ನಾವು ಅಲ್ಲಿ ಹೋಟೆಲ್ಗೆ ಹೋಗಿ ರೂಮಲ್ಲಿ ಉಳ್ಕೊಳ್ಳೋ ಅಷ್ಟರಲ್ಲಿ ಒಂದು ಮೂರುವರೆ ಹೀಗೆ ಟೈಮು ಆಗೋಗ್ಬಿಡ್ತು. ಯಾಕಂದರೆ ರಸ್ತೆ ಮಧ್ಯೆ ಸ್ವಲ್ಪ ನಿಲ್ಲಿಸ್ ನಿಲ್ಲಿಸ್ತಾ ಹೋಗ್ತಾಯಿದ್ವಿ, ಹಾಗೆ ಸ್ಲೋ ಆಗಿ ಹೋಗ್ತಾ ಇದ್ವಿ ಅಲ್ವಾ. ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ನಾವಂದರೆ ಜಾಸ್ತಿ ಏನು ಬೇರೆ ಪ್ಲೇಸ್ ಎಲ್ಲ ಏನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಜಸ್ಟ್ ಮಂದಾರ್ಮನಿ ಬೀಚ್ಗೆ ಎಂಜಾಯ್ ಮಾಡಲಿಕ್ಕೆ ಹೋಗ್ತಾ ಇರೋದ್ರಿಂದ ನಮಗೆ ಅಷ್ಟು ಅವಸರ ಅಂತಲೂ ಏನೂ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೆ ನಾವು ಈ ಸ್ಲೋ ಆಗಿಯೇ ಆರಾಮಾಗಿ ಎಂಜಾಯ್ ಮಾಡ್ಕೊತ ಮಾತಾಡ್ಕೊತ ಹೋಗ್ತಾಯಿದ್ವಿ. ಕೆಲವೊಂದು ಕಡೆ ಟ್ರಾಫಿಕ್ ಕೂಡ ನಮಗೆ ಸಿಗ್ತಾಯಿತ್ತು, ಸ್ವಲ್ಪ ಟ್ರಾಫಿಕ್ ಅಂತ ಅನ್ನಿಸ್ತಾ ಇತ್ತು. ನಾವೀಗ ಮಂದಾರ್ಮನಿ ಬೀಚ್ ಏನಿದೆ ಅಲ್ವಾ, ಸೊ ಆ ಜಾಗದಲ್ಲಿ ನಾವು ಬಂದು ಮುಟ್ಟಾಯಿತು. ಇಲ್ಲಿ ನಾವು ಒಂದು ರೆಸಾರ್ಟ್ನ ಬುಕ್ ಮಾಡಿದ್ವಿ. ಈ ರೆಸಾರ್ಟ್ಗೆ ತುಂಬ ಚೆನ್ನಾಗಿತ್ತು. ಯಾಕಂದರೆ ಈ ರೆಸಾರ್ಟ್ ಬುಕ್ ಮಾಡಿದ್ದು, ಇಲ್ಲಿ ಪಾಪು ಸ್ವಲ್ಪ ಸಮುದ್ರದಲ್ಲಿ ಕೂಡ ಎಂಜಾಯ್ ಮಾಡ್ತಾನೆ. ಹಾಗೆ ಈ ರೀತಿ ಇವನಿಗೆ ಆಟದ ಏನಿರುತ್ತಲ್ವ, ಈ ರೀತಿ ವಾಟರ್ ಫಾಲ್ಸ್ ಪಾರ್ಕ್ ಜಸ್ ಇರುತ್ತಲ್ವ, ಸೊ ಅದು ತುಂಬ ಇಷ್ಟ ಮಗನಿಗೆ. ಅದಕ್ಕೋಸ್ಕರ ಅವನಿಗೆ ಅಂತ ಹೇಳಿ ನಾವು ಒಂದು ರೆಸಾರ್ಟ್ನ ಬುಕ್ ಮಾಡಿದ್ವಿ. ರತನ್ ಇನ್ಸ್ ರೆಸಾರ್ಟ್ ಅಂತ ಹೇಳಿ ಮಂದಾರ್ಮನಿ ಹೋಟೆಲು ತುಂಬ ಚೆನ್ನಾಗಿತ್ತು. ಆದರೆ ನಮ್ಮದು ನ್ಯೂ ಇಯರ್ ಬರ್ತಾ ಇದೆ ಅಲ್ವಾ, ಸೊ ಅದಕ್ಕೆ ಅಂತ ಹೇಳಿ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತಾ ಇತ್ತು. ಬಾಕಿ ಟೈಮಲ್ಲಿ ಅಷ್ಟೆಲ್ಲ ಜಾಸ್ತಿ ಏನು ಕಾಸ್ಟ್ಲಿ ಅನಿಸಲ್ಲ, ಕಡಿಮೆ ಪ್ರ ಕಡಿಮೆ ಬೆಲೆಗೆ ನಮಗೆ ಸಿಗುತ್ತೆ. ಆದರೆ ಈ ರೀತಿ ಕೆಲವೊಂದು ದಿನಗಳಿರುತ್ತವಲ್ವ, ಸೊ ಫೇಮಸ್ ಈಗ ನ್ಯೂ ಇಯರ್ ಬರ್ತಾ ಇರೋದ್ರಿಂದ ಎಲ್ಲರೂ ಎಂಜಾಯ್ ಮಾಡಲಿಕ್ಕೆ ಬರ್ತಾ ಇರ್ತಾರೆ. ಹಾಗೆ ಹೋಟೆಲ್ ಕೂಡ ಸಿಗೋದು ತುಂಬ ಕಷ್ಟ ಆಗುತ್ತೆ. ಈ ರೀತಿ ಚೆನ್ನಾಗಿರೋ ಹೋಟೆಲ್ ಸಿಗಬೇಕು ಅಂದರೆ ಆನ್ಲೈನ್ ಬುಕ್ಕಿಂಗಲ್ಲೇ ಮಾಡ್ಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಬೆಲೆನೂ ಕೂಡ ಜಾಸ್ತಿ ಕೊಡಬೇಕು.
ನಾವಿಲ್ಲಿ ಒಂದು ಮೂರುವರೆ ಹೀಗೆ ಬಂದು ಮುಟ್ಟಿದ ತಕ್ಷಣ ನಾವು ಆಲ್ರೆಡಿ ಆನ್ಲೈನಲ್ಲಿ ಬುಕ್ನ ಮಾಡಿಬಿಟ್ಟಿದ್ವಿ. ಸ್ವಲ್ಪ ಕಾಸ್ಟ್ಲಿ ಅನ್ನುತ್ತು ಅಷ್ಟೇ. ಈ ರೀತಿ ನೋಡ್ತಾ ಇದ್ದಾನೆ, ರೂಮ್ನೇ ರೂಮ್ ಒಳಗಡೆನೇ ಬರ್ತಾಯಿಲ್ಲ ಕುಶಲ, ಇಲ್ಲೇ ಆಡಬೇಕು ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಇಲ್ಲಿ ಆಟ ಆಡಿಸ್ಕೊಳ್ತಾ ಇದ್ದೆ ನಾನು. ಅಲ್ಲಿ ನನ್ನ ಹಸ್ಬೆಂಡು ರೂಮು ಚೆಕ್ ಇನ್ ಮಾಡ್ತಾ ಏನೋ ಅಡ್ರೆಸ್ ಎಲ್ಲ ಕೊಡ್ತಾಯಿದ್ರು ಅಷ್ಟೇ. ಅವರಲ್ಲಿ ಕೊಡ್ತಾ ಇರಬೇಕಿದ್ರೆ ನಾನಿಲ್ಲಿ ಪಾಪುಗೆ ಸ್ವಲ್ಪ ಆಟ ಆಡಿಸ್ತಾ ಇದ್ದೆ. ಬೆಳಗ್ಗೆನೇ ನಾವು ಬ್ರೇಕ್ಫಾಸ್ಟ್ನ ಮನೆಯಲ್ಲೇ ಮಾಡಿಕೊಂಡು ಬಂದಿದ್ವಿ. ಮಧ್ಯದಲ್ಲಿ ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ತಿಂತಾ ಬಂದಿದ್ವಲ್ವ, ಸೊ ಅಷ್ಟಾಗಿ ಹಸಿವು ಆಗಿರಲಿಲ್ಲ ನಮಗೆ. ಈಗ ಚೆಕ್ ಇನ್ ಮಾಡ್ತಾಯಿದ್ದಾರೆ. ಚೆಕ್ ಇನ್ ಮಾಡಿಕೊಂಡು ರೂಮ್ನೆಲ್ಲ ಚೆಕ್ ಮಾಡಿಕೊಂಡು ನಾವು ಮತ್ತೆ ಫ್ರೆಶ್ ಅಪ್ ಆಗಿ, ಅಷ್ಟು ಹಸಿವಾಗಿರಲಿಲ್ಲ. ಆದರೆ ನಾಲ್ಕು ಗಂಟೆ ಐದು ಗಂಟೆ ಅಷ್ಟರಲ್ಲಿ ಸ್ವಿಮ್ಮಿಂಗ್ ಪೂಲು ಕ್ಲೋಸ್ ಆಗಿಬಿಡುತ್ತೆ, ಕ್ಲೀನಿಂಗ್ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ನೀವು ಇವಾಗಲೇ ಹೋಗಬೇಕಾಗುತ್ತೆ, ಇಲ್ಲಾಂದರೆ ನಾಳೆ ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ. ಈ ನಾಲ್ಕು ಗಂಟೆ ಮೇಲೆ ನಮಗೆ ಕ್ಲೀನಿಂಗ್ ಟೈಮ್ ಇರುತ್ತೆ ಅಂತ ಹೇಳಿದರು ಅವರು. ಅದಕ್ಕೋಸ್ಕರ ಸ್ವಲ್ಪ ಫ್ರೆಶ್ ಆಗಿ, ಅಷ್ಟಾಗಿ ಹಸಿವಾಗಿರಲಿಲ್ಲ ನಾವು ಕುತ್ಕೊಂಡು ಬಂದಿರೋದ್ರಿಂದ. ಹಾಗೆ ದಾರಿ ಮಧ್ಯದಲ್ಲಿ ಸ್ನ್ಯಾಕ್ಸ್ ತಿಂತಾ ಎಳ್ನೀರು ಕುಡಿತಾ ಬಂದಿದ್ವಲ್ವ, ಅಷ್ಟಾಗಿ ಹಸಿವಾಗಿರಲಿಲ್ಲ. ಅದಕ್ಕೆ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಐದು ನಿಮಿಷ ಕೂತ್ಕೊಂಡು ಮತ್ತು ಸ್ವಲ್ಪ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ರಾಯಿತು ಅಂತ ಹೇಳಿ ಪಾಪುನ ಕರ್ಕೊಂಡು ಬಂದ್ವಿ. ಅವನು ಎಂಜಾಯ್ ಮಾಡ್ತಾ ಇದ್ದ, ನೋಡಿದ ತಕ್ಷಣ ಇಳಿಬೇಕು ಅಂತ ಹೇಳಿ.
ಮಜಾ. ಹ್ಮ್ ನಡ್ರಿ.
ಇದ್ರಾಗ ಏನು ತಗೊಂಡು ಹಂಗೆ ತಿನ್ಬೋದು, ತಿನ್ಬೋದಿಲ್ಲ, ಆಟ ಆಡ್ಬೋದು.
ನಾನು ವಿಡಿಯೋ ಮಾಡ್ತಾಯಿದ್ದೆ, ಅವನು ಅವರಪ್ಪನ ಜೊತೆ ಆಟ ಆಡ್ತಾಯಿದ್ದ. ಸೊ ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿತಾ ಇರಲಿಲ್ಲ ಆಗಿದ್ದ, ಒಬ್ಬನೇ ಇದ್ನಲ್ವ, ಸೊ ಯಾರು ಆಡ್ತಾ ಇಲ್ಲದೆ ಇರೋದ್ರಿಂದ ಅವನು ಒಬ್ಬನೇ ಆದರೆ ಸ್ವಲ್ಪ ಭಯ ಪಟ್ಕೊಳ್ತಾನೆ.
ಇಲ್ಲೇ ಇಡ್ಬೇಕಾಗತ್ತೆ.
ಅದಕ್ಕೆ ಅಮ್ಮ ನೀನು ಬಾ ಅಂತ ಹೇಳಿ ನಾನು ಕರಿತಿದ್ದೆ.
ಹ್ಮ್ ಕಾ ಚಲ್ತೆ.
ಅದಕ್ಕೆ ನಾನು ನಾನು ಪಾಪನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾ, ಇಳಿ.
ಇಲ್ಲಿ ನನ್ನ ಹಸ್ಬೆಂಡು ವಿಡಿಯೋ ಮಾಡ್ತಾಯಿದ್ರು. ಆದರೆ ಇಷ್ಟು ಚಳಿ ಚಳಿ ಇರೋದ್ರಿಂದ ನೋಡಲಿಕ್ಕೆ ಬಿಸಿಲು ಕಾಣಿಸ್ತಾ ಇತ್ತು, ಆದರೆ ನೀರು ಮಾತ್ರ ತುಂಬ ಅಂದರೆ ತುಂಬಾ ತಣ್ಣಗಿತ್ತು. ನಂಗಂತ್ರ ಸಿಕ್ಕಾಬಟ್ಟೆ ಚಳಿ ಅನ್ನಿಸ್ತಾ ಇತ್ತು. ಅವನಿಗೆ ಮೊದಲಿಗೆ ಇಳಿಸಿದ ತಕ್ಷಣ ಚಳಿ ಅನ್ನಿಸ್ತಲ್ವ, ಸೊ ಅವನು ಮುಂದೆ ಹೋಗ್ತಾನೆ ಇಲ್ಲಾಗಿದ್ದ. ಮತ್ತು ನಾನು ನೀರಲ್ಲಿ ಇಳಿದ್ನಲ್ಲ, ಅವಾಗ ಗೊತ್ತಾಯಿತು ಸಿಕ್ಕಾಪಟ್ಟೆ ಚಳಿ ಇದೆ. ನೀರು ಮಾತ್ರ ತಣ್ಣಗಂದರೆ ತಣ್ಣಗೆ ಇತ್ತು. ಅವನು ನಂಗೆ ಎತ್ಕೊ ಎತ್ಕೊ ಅಂತಲೇ ಇದ್ದ. ಇಲ್ಲ ಅಂದರೆ ಯಾವತ್ತೂ ಅವನು ಈ ರೀತಿ ಸ್ವಿಮ್ಮಿಂಗ್ ಪೂಲಲ್ಲಿ ಬಿಟ್ಟರೆ ನಮ್ಮ ಜೊತೆ ಬರೋದೇ ಇಲ್ಲ, ಅವನು ಒಬ್ಬನೇ ಆಡ್ತಾ ಇರ್ತಾನೆ. ನಮ್ಮ ಕ್ವಾರ್ಟರ್ಸಲ್ಲಿರೋ ಸ್ವಿಮ್ಮಿಂಗ್ ಪೂಲಲ್ಲಿ ಕೂಡ ಅಷ್ಟೇ, ಅವನ್ನ ಹಿಡಿಯೋದಂದರೆ ನನಗೆ ಕಷ್ಟ ಆಗೋಗ್ಬಿಡುತ್ತೆ. ಅವನಿಗೆ ಅಷ್ಟು ಇಷ್ಟ ನೀರಲ್ಲಿ ಈಜಾಡೋ ಈಜಾಡಬೇಕು, ನೀರಲ್ಲಿ ಈ ರೀತಿ ಆಟ ಆಡಬೇಕು ಅಂದರೆ. ಅದರಲ್ಲಿ ಈ ರೀತಿ ಮಕ್ಕಳದಂದಮೇಲೆ ತುಂಬ ಆಳ ಇರೋದಿಲ್ವ ಅಲ್ಲ, ಸ್ವಲ್ಪ ನೀರು ಕಡಿಮೆ ಇರೋದ್ರಿಂದ ಸೇಫ್ಟಿಯಾಗಿ ಕೂಡ ಇರುತ್ತೆ. ಸೊ ಅಂತಲ್ಲಿ ಅವನು ತುಂಬ ಆಡ್ತಾನೆ. ನೀರು ಜಾಸ್ತಿ ಇರೋ ಜಾಗದಲ್ಲೆಲ್ಲ ಹೋಗೋದಿಲ್ಲ. ಅದಕ್ಕೆ ಅವನು ಸ್ವಲ್ಪ ನೀರು ತಣ್ಣಗಿರೋದ್ರಿಂದ ನನ್ನ ಜೊತೆನೇ, ಅಂದರೆ ನಂಗೆ ಬಿಡ್ತಾಯಿಲ್ಲ, ನೀನು ಬಾ ಅಮ್ಮ ಅಂತೇಳಿ ಆಡ್ತಾಯಿದ್ದ. ಬಾಯಲ್ಲಿ ನಿಂಗೆ ಒಂದು ಸರಿ ಸ್ಲೈಡ್ ಮಾಡಿಸ್ತೀನಿ, ಆಮೇಲೆ ನಿನಗೆ ಆಟ ಆಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತಂದೆ. ಆ ಸ್ಲೈಡ್ ಕೂಡ ಮಾಡ್ತಾಯಿಲ್ಲ, ನೀನು ಕುತ್ಕೊ ನೀನು ಕುತ್ಕೊಂತಿದ್ದ. ಅವ್ನು ಕುತ್ಕೊಂಡು ಅವನ ಜೊತೆ ನಾನು ಕುತ್ಕೊಂಡು ಸ್ಲೈಡ್ ಮಾಡಿದ್ನಲ್ವ, ಸೊ ಸ್ಲೈಡ್ ಮಾಡಿದ ತಕ್ಷಣ ಸಿಕ್ಕಾಪಟ್ಟೆ ಚಳಿ ಅನ್ನಿಸ್ತಾ ಇತ್ತು.
ನಾನು ಅದೇ ಅಂದೆ ನಮ್ಮ ಹಸ್ಬೆಂಡ್ಗೆ, ಚಳಿ ಅನ್ನಿಸ್ತಾ ಇದೆ, ಸಿಕ್ಕಾಪಟ್ಟೆ ತಣ್ಣಗಿದೆ ನೀರು, ಬೇಡವಾ ಆಟ ಆಡೋದು ಬೇಡ ಅಂತಂದೆ. ಅವನಿಗೆ ಆಟ ಆಡೋ ಇಂಟ್ರೆಸ್ಟೂ ಇಲ್ಲ ಮಗನಿಗೆ. ಹಾಗೆ ನೀರಿಂದ ಬಿಟ್ಟು ಹೊರಗೆ ಬರಲಿಕ್ಕೂ ಆಗ್ತಾಯಿಲ್ಲ. ಆಡಬೇಕು ಅಂತಲೂ ಆಸೆ ಇದೆ, ಆದರೆ ನೀರು ತಣ್ಣಗಿರೋದ್ರಿಂದ ಅವನಿಗೆ ಆಟನೂ ಆಡ್ತಾಯಿಲ್ಲ, ನನಗೂ ಬಿಡ್ತಾಯಿಲ್ಲ ಆಗಿದ್ದ. ನೀ ಆಡಪ್ಪ ಅಂತಂದರೂ ಆಡ್ತಾಯಿಲ್ಲ ಆಗಿದ್ದ ಅವನು. ಆದರೆ ನಾನು ಕೆಲವೊಂದು ಕಡೆ ಸ್ಲೈಡ್ನ ಆಡಿಸಿದೆ ಅವನಿಗೆ. ಆಮೇಲೆ ನನ್ನ ಹಸ್ಬೆಂಡ್ ಅವರು ಕೂಡ ಸ್ವಲ್ಪ ಬಂದು ಅವರು ಕೂಡ ಆಟ ಆಡಿಸಿದ್ರು, ಆಡಿಸ್ತಾಯಿದ್ರು. ಅವನಿಗೆ ಕನ್ಫ್ಯೂಸ್ ಆಗ್ತಾಯಿತ್ತು, ಯಾವ ಸ್ಲೈಡ್ ಮಾಡಿ ಇದು ಮಾಡಲಾ ಇದು ಮಾಡಲಾ ಅಂಥೇಳಿ. ಆದರೆ ಈ ರಿಂಗ್ ರಿಂಗ್ ಏನಿದೆ ಅಲ್ವಾ, ಇದನ್ನು ತುಂಬ ಜಾಸ್ತಿ ಆಡಿದ ಅವನು. ಬೇರೆದೆಲ್ಲ ಅಷ್ಟು ಆಡಲಿಲ್ಲ ನೋಡಿ. ನೀನು ಆಡಪ್ಪ ಇದನ್ನೆಲ್ಲ, ಇದು ನಂಗೆ ಅಭ್ಯಾಸ ಇಲ್ಲ ಚಿಕ್ಕ ಮಕ್ಕಳದು ಅಂತಿದ್ದೆ. ಅಮ್ಮ ನೀ ಮೊದಲು ಕುತ್ಕೊ, ಅಮ್ಮ ನೀ ಮೊದಲು ಕುತ್ಕೊ ಅಂತ ಹೇಳಿ ನಾನು ಕುಂದ್ರಿಸ್ಕೊಂಡು ದಬ್ತಾ ಇದ್ದಾನೆ. ನಾನು ಕುತ್ಕೊಂಡು ಆಡಿದ ಮೇಲೆ ಅವನು ಬರ್ತಾ ಇದ್ದಾನೆ ನೋಡಿ. ಮಕ್ಕಳಂದರೆ ಹೀಗೆ ಅಲ್ವಾ, ಅಮ್ಮನ್ನ ಯಾವತ್ತೂ ಬಿಡೋದೇ ಇಲ್ಲ ಅವರು. ನಾನು ಇದರಲ್ಲಿ ಹೋಗು ಅಂತ ಹೇಳ್ತಾ ಇದ್ದಾನೆ ನನಗೆ. ನನಗೆ ಇದರಲ್ಲಿ ಹೋಗ್ಲಿಕ್ಕೆ ಆಗಲ್ಲ ಮಗನೇ, ಇದು ಚಿಕ್ಕದಿದೆ, ನಂಗೆ ಸಿ ನಂಗೆ ತಲೆ ಎಲ್ಲ ತಲೆಗೆ ಆಗ್ತಾಯಿಲ್ಲ, ಇದು ಮಕ್ಕಳು ಆಡೋದು. ನೀನು
ಕಾಲು ಕೆಳಗೆ ಮಾಡ, ಕಾಲು ಕೆಳಗೆ ಮಾಡು ಬಾ. ಇರ್ತಕ ಸ್ವಲ್ಪ ಆಟಾಡ್ಕೊಂಡು ಸರಿ ಆಗತ್ತೆ ಬರ್ರಿ. ಹಾಂ ಈಗ ಬರ್ರಿ, ಈ ಕಡೆಯಿಂದ ಬರ್ರಿಲ್ಲ, ಈ ಹುಡುಗರ್ಲ ಬಂದಾರ ಈಗ. ಬಾ.
ಯಾವಾಗ ಆ ಮೇಲ್ಗಡೆ ಶವರ್ನ ಆನ್ ಮಾಡಿದ್ರಲ್ಲ ಆವಾಗ ಸ್ವಲ್ಪ ಕುಶಲೂ ಹೆದರ್ತಾ ಇದ್ದ. ನನಗೆ ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇರೋದ್ರಿಂದ ನಾನು ಹೋಗ್ತಾಯಿಲ್ಲ. ಇವಾಗ ಇವರು ಅವ್ರ ಅಪ್ಪಾಜಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಕುಶಾಲ್ಗೆ ಆಟ ಆಡಿಸ್ಬೇಕು ಅಂತ ಹೇಳಿ. ಸಿಕ್ಕಾಪಟ್ಟೆ ಚಳಿ ಇದೆ ಅವನಿಗೆ, ತಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ನಡುಗ್ತಾ ಇದ್ದಾನೆ. ಆದರೆ ಅವನಿಗೆ ಬಿಟ್ಟು ಹೋಗ್ಲಿಕ್ಕೂ ಕೂಡ ಮನಸ್ಸಿಲ್ಲ, ಆಡಬೇಕು ಅಂತಲೇ. ಆದರೆ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಒಬ್ಬನೇ ಕೂಡ ಅಷ್ಟು ಎಂಜಾಯ್ನೂ ಮಾಡ್ತಾಯಿಲ್ಲ. ಮಕ್ಕಳು ನೋಡಿ ನೋಡಿ ತಣ್ಣಗಿರೋದ್ರಿಂದ ಸ್ವಲ್ಪ ನಡುಗ್ತಾನೆ ಇದ್ದಾನೆ, ಹೆದರ್ತಾನೆ ಇದ್ದ ಮೇಲ್ಗಡೆ ಹೋಗಿ ಆಟ ಆಡಲಿಕ್ಕೆ. ಇವಾಗ ಫಸ್ಟ್ ಅವನು ಈ ರೀತಿ ಹೆದರ್ತಾ ಇರೋದು, ಇಲ್ಲಾಂದರೆ ಈ ರೀತಿ ಆಟಗಳಂದರೆ ಅವನಿಗೆ ತುಂಬ ಇಷ್ಟ. ಯಾಕೆ ಹೆದರ್ತಾ ಇದ್ದಾನೆ ಅಂತ ನಮಗೂ ಗೊತ್ತಾಗ್ತಿಲ್ಲ ಆಗಿತ್ತು. ಆ ಮೇಲ್ಗಡೆ ನೀರು ಚೆಲ್ತಾ ಇತ್ತಲ್ವ, ಸೊ ಅದಕ್ಕೂ ಕೂಡ ಹೆದರ್ತಾ ಇದ್ದ. ಆಮೇಲೆ ನೀರು ಕೂಡ ತಣ್ಣಗಿರೋದ್ರಿಂದನೂ ಕೂಡ ಹೆದರ್ತಾ ಇದ್ದ. ಹಾಗೆ ಅವನಿಗೆ ಬರಲಿಕ್ಕೂ ಕೂಡ ಮನಸ್ಸೇ ಇಲ್ಲ, ಅದನ್ನು ಬಿಟ್ಟು ಬರಲಿಕ್ಕೂ ಕೂಡ ಮನಸ್ಸೇ ಇಲ್ಲ. ಬೇಡ ಬಾ ಅಂತಂದರೂ ಬರ್ತಾ ಇಲ್ಲ ಆಗಿದ್ದ. ನಮಗೆ ಅವನಿಗೊಂಥರ ಕನ್ಫ್ಯೂಸ್ ಆಗಿದ್ದ ಏನು ಮಾಡಬೇಕು ಅಂತ ಹೇಳಿ. ಆದರೂ ಇವನಿಗೆ ಕರ್ಕೊಂಡು ನಾವು ರೂಮ್ಗೆ ಹೋಗಿಬಿಟ್ಟು ಸ್ನಾನ ಗೀನ ಮಾಡಿಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿ ಟೈಮ್ ಆಗೋಯ್ತಲ್ಲ, ಅದಕ್ಕೆ ಊಟ ಮಾಡ್ಕೊಂಡು ಬಿಟ್ರಾಯ್ತು ಅಂತ ಹೇಳಿ ಊಟ ಮಾಡಲಿಕ್ಕೆ ರೆಡಿಯಾಗಿ ಬಂದು ಊಟನ ಆರ್ಡರ್ ಮಾಡಿಬಿಟ್ಟು ಇಲ್ಲಿ ಸ್ವಲ್ಪ ನೋಡಿ ಮತ್ತೆ ಆಟ ಆಡಲಿಕ್ಕೆ ಬಂದಿದ್ದಾನೆ ಇಲ್ಲಿ. ಸೊ ಈ ರೀತಿ ಆಟ ಆಡ್ತಾಯಿದ್ದ. ನಾನು ಕುಶಲನ್ನು ಆಟ ಆಡಿಸ್ತಾ ಇದ್ದೆ. ಇವರು ಆರ್ಡರ್ ಮಾಡಿಬಿಟ್ಟು ಏನು ಊಟ ಬೇಕು ಅಂತ ಹೇಳಿ ನಮ್ಮ ಹತ್ರ ಬಂದು ಇದು ಮಾಡಿ ಬಂದು ಮಾತಾಡಿಸ್ತಾಯಿದ್ರು. ಆ ಊಟ ಆದ ತಕ್ಷಣ ನಮ್ಮನ್ನು ಕರೀತಾರೆ. ಇಲ್ಲೇ ರೆಸ್ಟೋರೆಂಟ್ ಇರೋದ್ರಿಂದ ಏನು ಅಷ್ಟು ಪ್ರಾಬ್ಲಮ್ ಇಲ್ಲ. ಈ ರೀತಿ ಆಟ ಆಡ್ತಾಯಿದ್ದ. ಇಲ್ಲೆಲ್ಲ ಚೆನ್ನಾಗಿ ಮ್ಯೂಸಿಕ್ನ ಹಾಕಿದರು. ಆದರೆ ಆ ಮ್ಯೂಸಿಕ್ನ ನಾನೇನಾದರೂ ಇಲ್ಲಿ ನಾರ್ಮಲಾಗಿ ಇಟ್ಟರೆ, ಮ್ಯೂಟ್ ಮಾಡದೆ ಮಾಡದೆ ಇಟ್ಬಿಟ್ರೆ ಆದರೆ ಕಾಪಿರೈಟ್ ಆಗಿ ಹೋಗುತ್ತೆ. ಅದಕ್ಕೋಸ್ಕರ ನಾನು ಬ್ಯಾಕ್ಗ್ರೌಂಡ್ ಏನು ಮ್ಯೂಸಿಕ್ನ ಹಾಕಿದ್ರಲ್ಲ, ಈ ಮಕ್ಕಳೆಲ್ಲ ಪಾರ ಇದರಲ್ಲೇ ಆಟ ಆಡ್ತಾ ಇದ್ದಾರಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ, ಸೊ ಅದಕ್ಕೆ ಮ್ಯೂಸಿಕ್ನ ಹಾಕ್ತಾರೆ. ತುಂಬ ಎಂಜಾಯ್ಮೆಂಟ್ ಅನಿಸುತ್ತೆ ಈ ರೀತಿ ಮ್ಯೂಸಿಕ್ಕೆಲ್ಲ ಕೇಳ್ತಾ ನಾವು ಎಂಜಾಯ್ ಮಾಡ್ತಾಯಿದ್ರೆ. ಅದಕ್ಕೋಸ್ಕರ ಅವನಿಗೆ ಹೇಳ್ತಾ ಇದ್ದೆ ನಾನು. ಸೊ ಇದರಲ್ಲಿ ನಾನು ಆ ಮ್ಯೂಸಿಕ್ನ ಹಾಕಿಲ್ಲ, ನಾರ್ಮಲಾಗಿ ವಾಯ್ಸ್ ಓವರ್ನ ಕೊಡ್ತಾ ಇರೋದು. ಈ ರೀತಿ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಅವನಿಗೆ ಆಟ ಆಡಿಸಿದೆ. ಆದರೆ ಊಟ ಮಾಡಲಿಕ್ಕೇ ಬರ್ತಾನೆ ಇಲ್ಲಾಗಿದ್ದ ಅವನು. ನನಗೆ ಹೊರಗಡೆ ಕರ್ಕೊಂಡು ಬರೋದು ಅಂದರೆ ಇದು ಒಂದೇ ವಿಷಯಕ್ಕೆ ನನಗೆ ಬೇಜಾರಾಗುತ್ತೆ, ನನ್ನ ಮಗನ ಕರ್ಕೊಂಡು ಬರಲಿಕ್ಕೆ ಅಂದರೆ. ಅವನು ಎಲ್ಲ ಆಟ ಆಡ್ತಾನೆ, ಎಲ್ಲ ಚೆನ್ನಾಗೇ ಇರ್ತಾನೆ, ನಮ್ಮ ಹತ್ರ ಬರಲ್ಲ, ನಮಗೆ ತುಂಬ ಜಾಸ್ತಿ ಏನು ಕಾಣಿಸಲ್ಲ. ಆದರೆ ಊಟನೇ ಮಾಡಲ್ಲ ಅವನು. ಎಷ್ಟು ಇದು ಮಾಡ್ತಾನೆ ಅಂದರೆ ಊಟ ಮಾಡೋ ಅಂತ ಅವನಿಗೆ ವಿಚಾರನೇ ಇರಲ್ಲ. ಬರೀ ಆಟನ ಆಡಬೇಕು ಆಟನ ಆಡಬೇಕು ಅಂತಿರ್ತಾನೆ. ಆದರೆ ಮನೇಲಿ ಈ ರೀತಿ ಇರಲ್ಲ. ಮನೇಲಿ ಆಟನೂ ಆಡ್ತಾನೆ, ಹಾಗೆ ಊಟ ಮಾಡಿಸಿದ್ರೆ ಊಟನೂ ಮಾಡ್ತಾನೆ. ಏನೋ ಆರಾಮಿಲ್ಲ ಅಂದರೆ ಅಷ್ಟೇ ಊಟ ಮಾಡಲಿಕ್ಕೆ ಸ್ವಲ್ಪ ಇದು ಮಾಡ್ತಾನೆ. ನಾವಿಲ್ಲಿ crab, red crab main famous ಇಲ್ಲಿ. ಸೊ ಅವರು ರೆಡ್ ಕ್ರ್ಯಾಬ್ನ ತರಿಸ್ಕೊಂಡಿದ್ರು, ಹಾಗೆ ರೊಟ್ಟಿನ ತರಿಸ್ಕೊಂಡಿದ್ದಾರೆ. ನಾವು ಕ್ರ್ಯಾಬೆಲ್ಲ ತಿನ್ನೋದಿಲ್ಲ ನಾನು, ಅದಕ್ಕೋಸ್ಕರ ನನಗೆ ಚಿಲ್ಲಿ ಚಿಕನ್ನು ತಗೊಂಡು ತರಿಸಿದ್ರು, ರೊಟ್ಟಿನೂ ಕೂಡ ತರಿಸಿದ್ರು. ಆದರೆ ಕುಶಾಲಿಗೆ ಅವನಿಗೆ ನ್ಯೂಡಲ್ಸ್ ಬೇಕು ಅಂತ ಹೇಳ್ದೆ. ಅವನಿಗೆ ನ್ಯೂಡಲ್ಸ್ನ ತರಿಸ್ಕೊಂಡು ಅದೇ ನ್ಯೂಡಲ್ಸು ಮತ್ತು ರೊಟ್ಟಿನ ನಾನು ಊಟ ಮಾಡಿದೆ. ಇವಾಗ ಊಟ ಆದ ತಕ್ಷಣ ಬೀಚನ್ನ ಸ್ವಲ್ಪ ಅಡ್ಡಾಡ್ಕೊಂಡು ನೋಡ್ಕೊಂಡು ಬಂದ್ರೆ ಬಂದ್ರಾಯ್ತು. ಈ ರೀತಿ ಈ ನೈಟಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾವು ಹೊರಟ್ವಿ. ಆದರೆ ಟೈಮೇ ಆಗೋಗ್ಬಿಡ್ತು. mandarmani beach
Kushal ಎಲ್ಲಿ ಬಂದ್ಬಿಟ್ರಿ?
ಚಲೋ ಶಾಪಿಂಗ್ ಕರ್ತಾ.
ಈ ಕಡೆ ಬರ್ರಿ, ಈ ಕಡೆ ಹಿಂಗೆ ಬೀಚ್ ನೋಡೋಣ ಇಲ್ಲಿ. ಈ ಕಡೆ
ಇಲ್ಲಿ ಶಾಪಿಂಗ್ ಎಲ್ಲ ತೋರ್ಸಕ್ ಬರ್ತಿತ್ತಲ್ಲ, ಇಲ್ಲಿ ಕಾಣಲ್ಲ, ಇಲ್ಲ ಅಷ್ಟ ನೋಡೋದ.
ಈ ಕಡೆ ಶಾಪಿಂಗ್ ಇಂದ ಹಿಂಗೆ ಈ ಕಡೆ ಇದೆ. ಅಲ್ಲಿ ಬೀಚ್ ಹೋಗಿ ಇದು ಮಾಡ ನೋಡ್ದ ಇದೆ. ಮೊದ್ಲು ಇದು ಇದಿಲ್ಲ ಅನ್ಸುತ್ತೆ ಇದು. ಇಲ್ಲಿ ನಡ್ರಿ ಹಿಂಗೆ ಸೀದಾ ನಡಕ.
ಕೈ ಬಿಡು ಕೈ ಬಿಡು, ಹಿಂಗ್ ಮಾಡಿ ಮತ್ತೆ ಗಣೇಶ ನೀನು ಬಿದ್ದಿರ. ಓ ಇದು ರಾತ್ರಿ ಅನ್ನತ್ತ ನೀರ್ ಇದಾಗತ್ತಲ್ಲ, ಇಲ್ಲಿ ಮಟ್ಟ ಬಂದಿತ್ತು.
ಹ್ಞೂ, ಜಾಸ್ತಿ ಜಾಸ್ತಿ ಬರುತ್ತೆ ನೀರು. ಬೆಳಗ್ಗಿನ ಇರುತ್ತೆ ಸ್ವಲ್ಪ, ಬರ್ತಾ ಬರ್ತಾ ಇದಾಗುತ್ತೆ. ಬಂದು ನೋಡಿ ಇಲ್ಲಿ ಬೀಚ್.
ಕೈ ಕೊಡು ಬಂಗಾರ.
ಹ್ಞೂ ನೋಡ್ದ ನೀರು ಹೆಂಗೆ ಕಾಣುತ್ತೆ ನೋಡಿದಾರೆ ಅಲ್ಲೇ ನಿಂದ್ರಿ. ಖುಷಿ ನೋಡ್ದಿ.
ಅವನ್ ಏನ್ ನೋಡತ್ತಾನ ಹೇಳ, ಅವ್ನ್ ಬೇಕಾಗಿದ್ ನೋಡತ್ತಾನ. ತಡಿ ತಡಿ, ಇಲ್ಲ ಬಾ. ನಂಗೇನ್ ಕೊಡಿಸ್ತೀಯ ಹೇಳು? ಮುತ್ತು ಅಂತ ಬೇಡ ಬಿಡ ಕುಶವು. ನಾವೆಲ್ಲ ಓಡಾಡಿಕೊಂಡು ಎಲ್ಲ ನೋಡಿಕೊಂಡು ಮನೆಗೆ ಬರೋ ಅಷ್ಟ ರೂಮಿಗೆ ಬರೋ ಅಷ್ಟರಲ್ಲಿ ತುಂಬ ಟೈಮ್ ಆಗಿ ಹೋಗಿತ್ತು. ಹಾಗೆ ಹಸಿವು ಕೂಡ ಆಗಿತ್ತು. ನಾವು ರೂಮಿಗೆ ಊಟನ ತರಿಸ್ಕೊಂಡು ಊಟ ಮಾಡಿದ್ವಿ. ಇದ್ರದ್ದು ಕಂಟಿನ್ಯೂವೇಷನ್ ಬ್ಲಾಗು ಮತ್ತೆ ಬರುತ್ತೆ, ನಾಳೆ ಹಾಕ್ತೀನಿ ನಾನು. Thank you for watching. Thank you, bye.